ಜಿಲ್ಲಾ ಬ್ಯಾಂಕ್ ಲೆಕ್ಕಗಳು. ಜಿಲ್ಲಾ ಬ್ಯಾಂಕ್ ಚಾಲ್ತಿ ಖಾತೆ ಶಿರಾ ಸಾವಿರದ ಎಂಟುನೂರ ನಲವತ್ತೆರಡು. ಜಿಲ್ಲಾ ಬ್ಯಾಂಕ್ ಸಾಲಗಳು. ಕೆಸಿಸಿ ಸಾಲ ಎರಡು ಕೋಟಿ ಎಪ್ಪತ್ತೆರಡು ಲಕ್ಷದ ಮೂವತ್ತು ಸಾವಿರ. ಎಪ್ಪತ್ತೈದು. ಜಿಲ್ಲಾ ಬ್ಯಾಂಕ್ ಶೇರ್ ಅಮಾನತು ಒಂದು ಲಕ್ಷ. ಜಿಲ್ಲಾ ಬ್ಯಾಂಕ್ ಅಪದಾನ ನಿಧಿ ಹದಿಮೂರು ಸಾವಿರದ ಹದಿಮೂರು ರೂಪಾಯಿ. ಸದಸ್ಯರ ಸಾಲಗಳು. ಸದಸ್ಯರ ಸಾಲ ಕೆಸಿಸಿ ಎರಡು ಕೋಟಿ ಎಪ್ಪತ್ಮೂರು ಲಕ್ಷದ ಇಪ್ಪತ್ತು ಸಾವಿರ. ಕೆಸಿಸಿ ಸಾಲ ಹಳೆದು ಒಂದು ಒಂದು ಲಕ್ಷದ ಎಪ್ಪತ್ತೆರಡು ಸಾವಿರದ ಹನ್ನೆರಡು ರೂಪಾಯಿ. ಇತರೆ ಲೆಕ್ಕಗಳು. ಸಾಲ ಮನ್ನಾ ಆಗದ ಸದಸ್ಯರ ಬರಬೇಕಾದ ಬಾಕಿ ಎರಡು ಲಕ್ಷದ ಅರವತ್ತೈದು ಸಾವಿರ. ಯಶಸ್ವಿನಿ ವಿಮೆ ಹದಿನೈದು ಸಾವಿರದ ನಾನ್ನೂರ ಅರವತ್ತು. ಶುಲ್ಕ ಮೂವತ್ತ್ಮೂರು ಸಾವಿರದ ಇನ್ನೂರ ಅರವತ್ತೆಂಟು ರೂಪಾಯಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಂದು. ವ್ಯಾಪಾರ ಲೆಕ್ಕಗಳು. ಪಡಿತರ ಆಹಾರ ಲಾಭಾಂಶ ಒಂದು ಲಕ್ಷದ ಐವತ್ತೇಳು ಸಾವಿರದ ಇಪ್ಪತ್ತೆರಡು ರೂಪಾಯಿ. ಖಾಲಿ ಚೀಲ ಜಮಾ ಹದಿನಾಲ್ಕು ಸಾವಿರ. ವ್ಯಾಪಾರ ವೆಚ್ಚಗಳು. ಬಾಡಿಗೆ ಮತ್ತು ಹಮಾಲಿ ವೆಚ್ಚ ಆರು ಸಾವಿರ. ದಿನಗೂಲಿ ಎಂಟು ಸಾವಿರದ ಎಂಟುನೂರು. ಲಾಭ ನಷ್ಟ ಲೆಕ್ಕಗಳು. ಲಾಭದ ಲೆಕ್ಕಗಳು. ಜಿಲ್ಲಾ ಬ್ಯಾಂಕ್ ಆಪತ್ಕಾಲೀನ ಠೇವಣಿ ಬಡ್ಡಿ ಒಂದು ಸಾವಿರದ ಇನ್ನೂರ ಎಂಟು ರೂಪಾಯಿ. ಸರ್ಕಾರದಿಂದ ಟೂ ಪರ್ಸೆಂಟ್ ಬಡ್ಡಿ ಸಹಾಯಧನ ಒಂದು ಲಕ್ಷದ ಮೂವತ್ತು ಸಾವಿರ. ಜಿಲ್ಲಾ ಬ್ಯಾಂಕ್ ಶೇರ್ ಡಿವಿಡೆಂಡ್ ಎಪ್ಪತ್ಮೂರು ಸಾವಿರದ ಐನೂರು. ನಾಮಮಾತ್ರ ಸದಸ್ಯರು ಎರಡು ಸಾವಿರ. ಪ್ರೋಸೆಸಿಂಗ್.
ನಡೆಯುತ್ತೆ ಎಂಬ ಭಾವನೆ ಅವ್ರಿಗೆ ಬರುತ್ತೆ. ಈಗ ಬಂದಾಗ ಏನಾಗುತ್ತೆ ಅಂದರೆ, ನನಗೆ ಇಪ್ಪತ್ತೈದು ಸಾವಿರ, ರಾಮಕೃಷ್ಣಗೆ ಲಕ್ಷ ಅಂತಾರೆ. ಈಗ ಈ ಹಣದ ವ್ಯವಹಾರ ನೋಡಿದರೆ ಬ್ಯಾಂಕ್ನಾಗ ಯಾರೇ ಹಣದ ವ್ಯವಹಾರ ಮಾಡಿರೋನು ಇವನು ಚಾಲ್ತಿ ಇದ್ದಾನೆ. ನಮ್ಮ ಸೊಸೈಟಿಗೆ ಕೇಳಿದಾಗ ನಾವು ವಸೂಲಿನ ಮಾಡಬೇಕಾದಾಗ ಕಟ್ತಾನೆ ಎಂಬ ಭಾವನೆನೂ ಇಟ್ಕೊಂಡಿರ್ತಾರೆ. ಈಗ ಯಾರೋ ಒಬ್ಬ ಒಂದು ಐದು ಎಕರೆ ಜಮೀನು ನಿಜವಾಗ್ಲೂ ಇರುತ್ತೆ, ಏನು ಇವು ನಮ್ಮದೇ ಅಂತಲ್ಲ, ಆ ಜಮೀನು ಅವನು ಉಳುಮೆ ಮಾಡಿರಲ್ಲ, ಪಾಣಿ ಇದ್ದರೆ ಸಾಲ ಕೊಡ್ತಾರೆ ಸೊಸೈಟಿಗೆ ಅಂತ ಬರ್ತಾರೆ, ಬೆಳೆನೂ ಬೆಳೆಯಲ್ಲ, ಮತ್ತು ಸಾಲ ತಗೊಂತಾರೆ. ಅವರು ಸಾಲ ಕಡ ಕಟ್ಟಕ್ಕೆ ಬರಲ್ಲ, ಮನ್ನಾ ಆಗುತ್ತೆ ಅಂತಲೇ ಕಾಯ್ತಿರ್ತಾರೆ. ಅಂತರಿ ಸಾಲ ಕಡಿಮೆ ಮಾಡಬೇಕಾ ಬೇಡ, ನೀವೆಲ್ಲ ಸೇರ್ಕೊಳ್ರಿ ಹೇಳ್ರಿ. ಇದಕ್ಕೆ ಉದಾಹರಣೆ ಸಂಘ ಹಂಗಾಗದೇ ಇದ್ದರೆ ಲಾಸ್ಟ್ನಾಗ ಹೊಡ್ತೀವಿ. ಇವತ್ತು ಯಾಕೆ ಲಾಸ್ಟ್ನಾಗ ಹೋಗ್ತಿರೋದು ಅಂದರೆ, ಈ ಜಯರಾಮಣ್ಣ ಹಿಂದಿರ್ತಕ್ಕಂಥ ಕಾರ್ಯದರ್ಶಿರು ಈಗ ರೊಡ್ಗುಣ್ಮ ಒಂದು ದುರುಪಯೋಗ, ಅವ್ರು ಸತ್ರು, ಕಟ್ಟೋಕ್ಕಾಗಲಿಲ್ಲ, ಇಂಥವೆಲ್ಲ ಅನಿವಾರ್ಯಗಳು ಇರ್ತವೆ. ಅದರಿಂದ ಎಲ್ಲರನ್ನೂ ನಾವು ಮಾನದಂಡ ಒಂದೇ ರೂಪದಲ್ಲಿ ಮಾಡೋಕ್ಕೆ ಹೋದಾಗ ಸೊಸೈಟಿ ಲಾಸ್ ಅನ್ನಲ್ಲಿರುತ್ತೆ. ಯಾಕೆಂದರೆ ಇವು ರಾಮಕೃಷ್ಣ ಅಂತ ಯಾರೋ ಹೇಳಿದರು, ರಾಮಕೃಷ್ಣ ಗಂಟೆ ನೀನು ದುಡ್ಡು ಕಟ್ಬೇಕಪ್ಪ ಅಂದರೆ ಸೊಸೈಟಿಗೆ ಕಟ್ತಾರೆ. ಯಾಕಂದರೆ ಆರ್ಥಿಕವಾಗಿ ಚೆನ್ನಾಗಿರೋದ್ರಿಂದ ಏನು ಅವನೇ ಕಟ್ತಾರೆ ನಾವು ಕಟ್ಟಲ್ಲ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಪ್ರಶ್ನೆ ಕೊ ಹೇಳ್ತೀನಿ, ಹಿಂಗಾಗುತ್ತೆ. ಅದರಿಂದ ಅವಾಗ್ಲೂ ಮಾನದಂಡ ಉಪಯೋಗಿಸಿ ಸಾಲ ಕೊಡ್ತಾರೆ. ನೀವು ಕೆ.
ಏನಾಯಿತು ಅಂದರೆ ತರಾತುರಿ ಐದು ವರ್ಷದಿಂದಲೂ ದೊಡ್ಡಬಾಣಗೆರೆ ಸೊಸೈಟಿಗೆ ಲೋನ್ ಕೊಟ್ಟಿಲ್ಲ. ಇವರಿನ್ನೇನು ಬಂದು ಏನು ಮಾಡ್ತಾರೆ ಅಂತ ಜನಗಳು ಕೂಗು ಜಾಸ್ತಿ ಆಗಿತ್ತು. ಅನಿವಾರ್ಯವಾಗಿ ನಾವೆಲ್ಲ ನಮ್ಮ ಏನು ನಮ್ಮ ಭಾಗದ ಲೀಡ್ರುಗಳಿದ್ದಾರೆ, ನಾವೆಲ್ಲ ರಾಜಣ್ಣರ ಹತ್ರ ಹೋಗಿ ಮನವರಿಕೆ ಮಾಡಿದ್ವಿ. ಇಡೀ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಸೊಸೈಟಿ ಇದ್ದಾವೋ ಯಾರಿಗೂ ಸಹ ಅವ್ರು ಕೊಡಲಿಲ್ಲ. ಆವಾಗ ಚುನಾವಣೆ ಸಂದರ್ಭ ಲೇಟ್ ಮಾಡಿದರೆ ಕೋಡ್ ಆಫ್ ಕಂಡಕ್ಟ್ ಬರುತ್ತೆ ಅಂತಂದೇಳಿ ಜಿಲ್ಲಾಧ್ಯಕ್ಷರು ದೊಡ್ಡ ಮನಸ್ಸು ಮಾಡಿ ನಮಗೆ ಒಂದೂವರೆ ಕೋಟಿ ರಿಲೀಸ್ ಮಾಡಿದರು. ಆಗ ತಂದು ರೈತರಿಗೆಲ್ಲ ಸಮರ್ಪಕವಾಗಿ ಒಂದೇ ಲೆವೆಲ್ಗೆ ನಾವು ಹಂಚಿಲ್ಲ. ಗೌಡರು ಹೇಳ್ದಂಗೆ ಆ ಜಮೀನಿನ ಇದ್ರ ಮೇಲೂ ಅಥವಾ ಮತ್ತೆ ಕಟ್ತಾರೆ ನಮ್ಮ ಅಭಿಪ್ರಾಯದಲ್ಲಿ ಸ್ವಲ್ಪ ಏರುಪೇರು ಮಾಡಿ ನಾವು ಕೊಟ್ಟಿರ್ಬೋದು. ಮುಂದಿನ ದಿನದಲ್ಲಿ ಹಾಗಾಗದಂಗೆ ನಾವೆಲ್ಲ ತಾರತಮ್ಯ ಇಲ್ದಂಗೆ ನಿಭಾಯಿಸ್ಕೊಂಡು ಹೋಗ್ತೀವಿ ಅಂತ ನಾನು ಎರಡು ಮಾ.
ರೈತರಿಗೆ ತೊಂದರೆ ಆಗುತ್ತೆ, ಯಾವುದೇ ತಾರತಮ್ಯ ಮಾಡ್ದಲೇ ಪಾಣಿಗಳನ್ನು ನೋಡಿಕೊಂಡು ಸಾಲ ಕೊಡುವಂಥ ವ್ಯವಸ್ಥೆ ಮಾಡಿರಿ ಅಂತ. ನಿಜವಾಗ್ಲೂ ಇದು ಸ್ವಾಗತಾರ್ಹ ಬೇಡಿಕೆ. ಈಗ ಮುಂದಿನ ದಿನಗಳಲ್ಲಿ ನಾವೇನ ಅದನ್ನು ನಾವು ಅನುಸರಿಸಿ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಅನುಸರಿಸಿ ಆ ಸಾಲವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳ್ತಾ, ಈಗ ಈ ಸಹಕಾರ ಸಂಘ, ಸಹಕಾರ ಅಂದರೆ ನಿಮ್ಮ ಕಡೆಯಿಂದ ನಮಗೆ ಸಹಕಾರ ಇರಬೇಕು, ನಮ್ಮ ಕಡೆಯಿಂದ ನಿಮ್ಗೆ ಸಹಕಾರ ಇರಬೇಕು, ಮತ್ತು ನಮ್ಮ ನಿಮ್ಮೆಲ್ಲರಿಂದ ಸರ್ಕಾರದಲ್ಲಿ ಇರ್ತಕ್ಕಂಥ ಈ ಒಂದು ಅಧ್ಯಕ್ಷಗಳು ಸಹಕಾರ ಇರಬೇಕು. ಇಂತಹ ಸಹಕ ಸಹಕಾರ ಒಂದು ಮಾನವೀಯತೆಯ ಮೌಲ್ಯದಲ್ಲಿ ನಡೆದಾಗ ಎಲ್ಲರಿಗೂ ಅನುಕೂಲ ಆಗುತ್ತೆ. ಆದ್ದರಿಂದ ದಯವಿಟ್ಟು ಮುಂದಿನ ದಿನಗಳಲ್ಲಿ ಆ ಈ ಆಗಿರ್ತಕ್ಕಂಥ ತಪ್ಪನ್ನು ಸರಿಪಡಿಸ್ಕೊಂಡು ಮುಂದೆ ಯಾರಿಗೂ ನಮ್ಮ ರೈತರುಗಳಿಗೆ ತೊಂದರೆ ಆಗದಂಥ ರೀತಿಯಲ್ಲಿ ನಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಎರಡು ಮಾತನ್ನು.
ರೈತರಿದ್ದರೆ ಸಂಘ, ಸಂಘ ಇದ್ದರೆ ರೈತರು, ರೈತರು ಸಂಘ ಒಡನಾಟ ಇದ್ದಂಗೆ. ಒಬ್ಬರಿಲ್ದಲೇ ಒಬ್ಬರು ಸಂಘ ನಡೆಯೋದೇ ಇಲ್ಲ. ಸಂಘದಲ್ಲಿ ಬ ಲೋಪ ಲೋಪದೋಷಗಳು ಸಂಘ ನಡೆಯುವಾಗ ಕೆಲವು ವ್ಯತ್ಯಾಸಗಳು ಬರ್ತವೆ. ಇವು ಕೇಳ್ದ ಅದು ಅದು ಕೇಳಿದ ಕರೆಕ್ಟ್ ವ್ಯತ್ಯಾಸ. ಅದನ್ನು ಈ ಸಾರಿ ಮುಂದಿನ ಇದರಲ್ಲಿ ಸರಿಪಡಿಸೋಣ. ಈಗ ಏನಾಗಿದೆ ಅಂದರೆ, ಈ ಸಂಘ ನಡೆಯುವಾಗ ಕೊಡೋದೇ ಇಲ್ಲ ಅಂದರು, ಕೊಡೋದೇ ಇಲ್ಲ ಈ ಸೊಸೈಟಿನಲ್ಲಿ ಅಂದರು. ನಾವೊಂದು ಇಪ್ಪತ್ತು ಜನ ಹೋಗಿ ಕೊನೆಗಳಿಗೆ ಕಾರ್ ತಗೊಂಡು ಹೋಗಿ ತುಮಕೂರು ಟೋಲ್ನಲ್ಲಿ ಅವ್ರನ್ನ ತಡಾಕ್ಕೊಂಡು ಕೇಳ್ಕೊಂಡು ಅವ್ರನ್ನ ತಡ್ಕೊಂಡು ಕಾಲಿಗೆ ಬಿದ್ದು ಅವರಿಗೆ ಒಂದೂವರೆ ಕೋಟಿ ರೂಪಾಯಿ ದುಡ್ಡನ್ನು ತಂದು, ತರಾರಿ ಎಲೆಕ್ಷನ್ ಬಂದಿದೆ, ಡಿಕ್ಲೇರ್ ಆಗ್ತಾ ಐತೆ, ನಮಗೆ ಎಲ್ಲ ದುಡ್ಡು ಕೊಡಲೇಬೇಕು ಅಂತ ನಾವು ಒಂದು ಇಪ್ಪತ್ತು ಜನ ಹೋಗಿ ನಿಂತ್ಕೊಂಡು ಅದು ತುಮಕೂರು ಟೋಲ್ನಲ್ಲಿ ತಡ್ಕೊಂಡು ಹೋಗಿ ಆವಾಗ ಕೆಲವೇ ಒಂದು ವಾರದಲ್ಲಿ ಎಲ್ಲರಿಗೂ ರಿಲೀಸು. ತರಾತುರಿ ಯಾರು ಏನೇನು ಕೊಡಬೇಕೋ ಕೊಟ್ಟರು ಗೊತ್ತಿಲ್ಲ. ಶಾರ್ಟೇಜ್ ಆಯಿತು ಅಂದರೆ ಶಾರ್ಟೇಜ್ ಆಯಿತು ಕೊಟ್ಟರು, ಏನೋ ಮಾಡಿ ಕೊಟ್ಟು ಸಹಕಾರ ಮಾಡಿ ಜನಗಳಿಗೆ ಸಾಲವನ್ನು ಕೊಟ್ಟು ಸೊಸೈಟಿಯ ಬಾಗಿಲನ್ನು ತೆರೆಸಿದ್ದಾರೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.